ನಮಸ್ಕಾರ ಗೆಳೆಯರೇ, ನಮ್ಮ ಚಾನೆಲ್ಗೆ ನಿಮಗೆ ತುಂಬಾ ಹೃದಯಪೂರ್ವಕ ಸ್ವಾಗತ. ಇಂದಿನ ವಿಡಿಯೋದಲ್ಲಿ BBK 12 ಮನೆಯಲ್ಲಿ ಗಿಲ್ಲಿ ನಟ ಹೇಳಿದ ಕನಸು, ಆತ್ಮವಿಶ್ವಾಸ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿರುವ ವಿಡಿಯೋಗಳ ಬಗ್ಗೆ ಸಂಪೂರ್ಣ ವಿವರ ಕೊಡ್ತಿದ್ದೇವೆ. ವಿಡಿಯೋ ಅಂತ್ಯವರೆಗೆ ತಪ್ಪದೆ ನೋಡಿ. ಶುರು ಮಾಡೋಣ. BBK 12 ಮನೆ ಈಗ ಗಿಲ್ಲಿ ನಟನ ಭಾರೀ ಆತ್ಮವಿಶ್ವಾಸ, ಕಲ್ಪನೆ ಮತ್ತು ನಕಲುಗಳಿಂದಲೇ ಟ್ರೆಂಡ್ ಆಗ್ತಿದೆ. ಅಪ್ಪಿತಪ್ಪಿ ಗಿಲ್ಲಿ ಹೇಳಿದ್ದು ನಿಜ ಆದ್ರೆ ಏನ್ ಕಥೆ ಎಂಬ ಪ್ರಶ್ನೆ ಜನರಲ್ಲಿ ಕುತೂಹಲ ಮೂಡಿಸಿದೆ. ಈ ಬಾರಿಯ ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿ ಗಿಲ್ಲಿ ನಟ ತಮ್ಮದೇ ಕಲ್ಪನಾ ಲೋಕದಲ್ಲಿ ವಿಹರಿಸ್ತಾ ಇದ್ದಾರೆ. ಕಾವ್ಯ ಜೊತೆ ಮಾತಾಡುವ ವೇಳೆ, ನಾವಿಬ್ರೇ ಫಿನಾಲೆಗೆ ನಿಂತ್ರೆ ವಿನ್ನರ್ ನಾನು, ರನ್ನರ್ ಅಪ್ ಯಾರು ಅಂತ ನಿರ್ಧಾರ ನನ್ನದು ಅಂದುಕೊಂಡಿದ್ದು ಮನೆಯಲ್ಲೂ ಸಾಮಾಜಿಕ ಜಾಲತಾಣದಲ್ಲೂ ದೊಡ್ಡ ಚರ್ಚೆ. ಗಿಲ್ಲಿ ನಟನ ಕಲ್ಪನೆ ಪ್ರಕಾರ ಫಿನಾಲೆಗೆ ಕಾವ್ಯ ಮತ್ತು ಗಿಲ್ಲಿ ಮಾತ್ರ ಉಳಿದ್ರೆ ಅಲ್ಲೇ ನಾನು ಕಾಂಪ್ರಮೈಸ್ ಆಗಲ್ಲ ಎನ್ನುತ್ತಾರೆ. ವಿನ್ನರ್ ಖಚಿತವಾಗಿ ನಾನು, ಮೊದಲ ರನ್ನರ್ ಅಪ್ ಆಗುವುದನ್ನು ಕಾವ್ಯ ಆಗ್ಬೇಕು ಅಥವಾ ಬೇಡವೇ ಎಂಬ ನಿರ್ಧಾರ ನನಗೆ ಬರಬೇಕು. ಇವರ ಈ ಮಾತು ಕೇಳಿ ಕಾವ್ಯ, ಅದು ಹೇಗೆ ನಿಮಗೆ ಪವರ್ ಕೊಡ್ತಾರೆ ಎಂದು ನಗಿತಾ ಪ್ರಶ್ನೆ ಮಾಡಿದ್ದಾರೆ. ಈ ಮಾತುಕತೆ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಪಿತಪ್ಪಿ ಗಿಲ್ಲಿ ಹೇಳಿದ್ದು ನಿಜ ಆದ್ರೆ ಏನ್ ಕಥೆ ಎಂಬ ಶೀರ್ಷಿಕೆಯಲ್ಲಿ ವೈರಲ್ ಆಗಿದೆ. ಇಂದು ಬಿಡುಗಡೆಯಾದ ಪ್ರೋಮೋದಲ್ಲಿ ಗಿಲ್ಲಿ ನಟ ಸುದೀಪ್ ಅವರಂತೆಯೇ ಬ್ರೇಸ್ಲೆಟ್ ಹಿಡಿದು ರಾಶಿಕಾ ಮತ್ತು ರಿಷಾ ಅವರನ್ನು ತಮಾಷೆಯಿಂದ ಕಿಚಾಯಿಸ್ತಾರೆ. ನಂತರ ತಮ್ಮ ಸ್ನೇಹಿತೆ ಕಾವ್ಯ ಅವರನ್ನು ಹಾಡಿನ ಮೂಲಕ ಗುಣಗಾನ ಮಾಡ್ತಾರೆ. ಈ ನಕಲು ಮತ್ತು ಡ್ರಾಮಾ ಪ್ರೇಕ್ಷಕರಿಗೆ ಎಂಜಾಯ್ಮೆಂಟ್ ಆಗಿದೆ. ಶನಿವಾರ ಬಿಗ್ ಬಾಸ್ ಮುಖ್ಯದ್ವಾರದ ಬಳಿ ನಿಂತುಕೊಂಡು ಹೊರಗೆ ಹೋಗುವಾಗ ನನ್ನ ಗುಡ್ ಬೈ ಸ್ಪೀಚ್ ಹೀಗಿರುತ್ತೆ ಎಂದು ಗಿಲ್ಲಿ ನಟ ತೋರಿಸಿದ ವಿಡಿಯೋ ವೈರಲ್ ಆಗಿತ್ತು. ಶೋ ಆರಂಭವಾದ ದಿನದಿಂದಲೂ ನಾನೇ ವಿನ್ನರ್ ಎಂದು ಹೇಳಿಕೊಳ್ಳುವ ಗಿಲ್ಲಿಯ ಆತ್ಮವಿಶ್ವಾಸ ಈಗ ದೊಡ್ಡ ಚರ್ಚೆ. ಕೆಲವರು ಗಿಲ್ಲಿಯ ಕಾನ್ಫಿಡೆನ್ಸ್ ಅನ್ನು ಎಂಜಾಯ್ ಮಾಡ್ತಿದ್ದಾರೆ, ಕೆಲವರು ಇದು ಓವರ್ ಕಾನ್ಫಿಡೆನ್ಸ್ ಅಂತ ಹೇಳ್ತಿದ್ದಾರೆ, ಕೆಲವರು ಅಪ್ಪಿತಪ್ಪಿ ಅವನ ಕನಸು ನಿಜ ಆಯಿತು ಎಂದರೆ ಏನು ಎಂದು ಕುತೂಹಲ ವ್ಯಕ್ತಪಡಿಸುತ್ತಿದ್ದಾರೆ. BBK 12ನಲ್ಲಿ ಈಗ ಗಿಲ್ಲಿ ನಟ ಫುಲ್ ಹೈಲೈಟ್ ಆಗಿದ್ದಾರೆ ಎಂದೇ ಹೇಳಬಹುದು. ಇದು ಗಿಲ್ಲಿ ನಟನ BBK 12 viral story ಗೆಳೆಯರೆ. ವಿಡಿಯೋ ನಿಮಗೆ ಇಷ್ಟ ಇದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮತ್ತಷ್ಟು BBK 12 ಅಪ್ಡೇಟ್ಸ್ಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.